ಓಂ ದೇವಾನಾಂಚ ಋಷೀಣಾಂಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಮೇ ತಿಂಗಳ ಮೀನ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮೀನ ರಾಶಿಯವರಿಗೆ ತಮ್ಮ ಲಗ್ನಾಧಿಪತಿ ದ್ವಿತೀಯದಲ್ಲಿ ಇಷ್ಟು ದಿವಸಗಳ ಕಾಲ ಸ್ಥಿತನಾಗಿದ್ದಾನೆ. ಜೊತೆಗೆ ಈ ಮೇ ಒಂದನೇ ತಾರೀಕಿನಿಂದ ತೃತೀಯ ಭಾವಕ್ಕೆ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಆದ್ರಿಂದ ಮೀನ ರಾಶಿಯವರಿಗೆ ಗುರು ಪರಿವರ್ತನೆ ಆಗಿರುವುದರಿಂದ, ಗುರು ಬದಲಾವಣೆ ಆಗಿರುವುದರಿಂದ ಯಾವ ರೀತಿಯಾಗಿ ಶುಭದಾಯಕವನ್ನ ತಾವು ಕಾಣಬಹುದಾಗಿದೆ ಅಂತ. ಜೊತೆಗೆ ಜನ್ಮದಲ್ಲಿ ಕುಜರಾಹು ಸ್ಥಿತರಾಗಿದ್ದಾರೆ, ದ್ವಿತೀಯದಲ್ಲಿ ಬುಧ ಸ್ಥಿತನಾಗಿದ್ದಾನೆ, ತೃತೀಯದಲ್ಲಿ ಗುರು ಶುಕ್ರ ರವಿ ಸ್ಥಿತನಾಗಿದ್ದಾರೆ. ಜೊತೆಗೆ ಶುಕ್ರ ರವಿ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ನಷ್ಟ ಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿ ಶನಿ ಸ್ಥಿತನಾಗಿದ್ದಾನೆ. ಕುಂಭರಾಶಿ ಮೀನರಾಶಿಯಿಂದ ಕುಂಭರಾಶಿ ಹನ್ನೆರಡನೇ ಭಾವ ಆಗುತ್ತೆ, ಅದು ನಷ್ಟ ಸ್ಥಾನ ಆಗುತ್ತೆ. ನಷ್ಟದಲ್ಲಿ ಶನಿ ಇರುವುದರಿಂದ ವ್ಯಾಪಾರ ವ್ಯವಹಾರ ಸ್ವಲ್ಪ ಅಭಿವೃದ್ಧಿ ಆಗುವಂಥದ್ದು ಕಡಿಮೆ ಆಗ್ತದೆ ಅಂತ. ಜೊತೆಗೆ ಮೀನರಾಶಿಯಿಂದ ಗುರು ಮೂರನೇ ಮನೆಯಲ್ಲಿ ಇರೋದ್ರಿಂದ ಗುರುಬಲ ಸ್ವಲ್ಪ ಕಡಿಮೆ ಆಗ್ತದೆ ಅಂತ. ಅದಕ್ಕೆ ಪರಿಹಾರ ಏನು ಅಂತಂದ್ರೆ ಅರಳಿ ಮರಕ್ಕೆ ಪೂಜೆ ಅಥವಾ ಕಡಲೆಕಾಳನ್ನು ಬೆಲ್ದಚ್ಚು, ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಇಟ್ಟು ಒಂಬತ್ತು ಗುರುವಾರ ಪೂಜೆಯನ್ನ ಮಾಡಿ ಒಂಬತ್ತನೇ ಗುರುವಾರ ಆ ಪೂಜೆ ಮಾಡಿರ್ತಕ್ಕಂತಹ ತಾಂಬೂಲ ಸಹಿತ ಅಲ್ಲಿನ ದೇವಸ್ಥಾನದ ಪುರೋಹಿತರಿಗೆ ಕೊಡುವುದು ಬಹಳ ಉತ್ತಮ ಫಲವನ್ನ ತಮಗೆ ಸಿಗ್ತದೆ ಅಂತ. ಜೊತೆಗೆ ನಿಮ್ಮ ಮನೆ ದೇವರ ಪೂಜೆ, ನಿಮ್ಮ ಮನೆ ಗುರುಗಳ ಆಶೀರ್ವಾದ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ವರ್ಷ ಮೀನರಾಶಿಯವರಿಗೆ. ಇನ್ನ ಆರ್ಥಿಕ ಸ್ವಲ್ಪ ನಷ್ಟ ಆಗುವಂಥದ್ದು ಕಾಣ್ತಾ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕಾಡುತ್ತೆ. ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಕೂಡ ಕಾಡುತ್ತೆ ಅಂತ. ತಮ್ಮ ಮನೆದೇವರ ಪ್ರಾರ್ಥನೆ ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು.
ಸ್ವಲ್ಪ ರೋಗ ಬಾಧೆ ಕಾಡುತ್ತೆ, ಋಣಬಾಧೆ ಇದೆ, ಶತ್ರುಬಾಧೆ ಇದೆ, ಭಾತೃಬಾಧೆ ಇದೆ. ಜೊತೆಗೆ ಚಾಮುಂಡೇಶ್ವರಿ ದೇವಿಗೆ ತಾವು ನಿಂಬೆಹಣ್ಣಿನ ದೀಪ ಹಚ್ಚುವುದರ ಮೂಲಕ ತಮಗೆ ಬಂದಿರತಕ್ಕಂಥ ಯಾವುದೇ ಆಗಲಿ ಋಣ, ರೋಗ, ಶತ್ರುಬಾಧೆಯಿಂದ ನಿವಾರಣೆ ಮಾಡುವಂಥ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿಗಿರುತ್ತೆ. ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ನಾವೇನಾದರೂ ಒಂದು ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗಬೇಕು ಅಂತಂದ್ರೂ ಕೂಡ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ಆ ತಾಯಿ ಚಾಮುಂಡೇಶ್ವರಿ ಸದಾಕಾಲ ನಮಗೆ ಆಶೀರ್ವಾದವನ್ನು ಮಾಡ್ತಾಳೆ ಅಂತ. ಜೊತೆಗೆ ನಮಗೆ ಯಾವುದೋ ಒಂದು ರೂಪದಲ್ಲಿ ನಾವು ಬೆಳವಣಿಗೆಯನ್ನ ಕಾಡ್ತಾ ಕಾಣ್ತಾ ಇರ್ತೀವಿ. ಸಡನ್ಲಿ ನಾನು ಶ್ರೀಮಂತನಾದ್ರೆ ಜನರ ಕಣ್ಣು ನಮ್ಮ ಮೇಲೆ ಬೀಳುತ್ತೆ. ಆದ್ರಿಂದ ಆ ಜನರ ದೃಷ್ಟಿ ಮತ್ತು ನಮ್ಮ ಸ್ಥಳೀಯರ ದೃಷ್ಟಿ, ಭಾತೃದೃಷ್ಟಿ ಅವೆಲ್ಲವೂ ಕೂಡ ನಮಗೆ ವಿಪರೀತವಾಗಿ ಕಾಡ್ತಾ ಇರುತ್ತೆ ಅಂತ. ಆದ್ರಿಂದ ಒಂದು ಮುಷ್ಟಿಯಲ್ಲಿ ಸ್ವಲ್ಪ ಉಪ್ಪು, ಸ್ವಲ್ಪ ಸಾಸಿವೆ, ಒಂದು ನಿಂಬೆಹಣ್ಣು, ಆ ಮೂರು ಪದಾರ್ಥಗಳನ್ನು ತಗೊಂಡು ನನಗೆ ಅತಿ ಹೆಚ್ಚಿನದಾಗಿ ದೃಷ್ಟಿ ಇದೆ ಅಥವಾ ನನಗೆ ಅತಿ ಹೆಚ್ಚಿನದಾಗಿ ವ್ಯಾಪಾರ ವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥವರಿಗೆ ಈ ಮೂರು ಪದಾರ್ಥಗಳನ್ನು ತಗೊಂಡು ಒಂಬತ್ತು ಬಾರಿ ನಿವಳಿಸಬೇಕು. ಒಂಬತ್ತು ಬಾರಿಯನ್ನ ನಿವಳಿಸಿ ಅದನ್ನ ಮೂರು ದಾರಿಯನ್ನ ಕೂಡುತ್ತಲ್ಲ, ಆ ಒಂದು ಮೂರು ದಾರಿ ಕೂಡುವಂತಹ ಸಮಯದಲ್ಲಿ ಅಲ್ಲಿ ಒಂದು ಸೈಡಿಗೆ ಹಾಕುವಂಥದ್ದು ಆಗ್ಬೇಕು ಅಂತ. ಆದ್ರಿಂದ ಜೊತೆಗೆ ತಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ಸ್ವಲ್ಪ ತಡೆ ಆಗ್ತದೆ ಅಂತ. ಇನ್ನ ಗುರುವಿನ ಮಂತ್ರ ಏನು ಅಂತಂದ್ರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಪೂಜ್ಯ ರಾಘವೇಂದ್ರ ಮಹಾಸ್ವಾಮಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ತಮಗೆ ಬಂದಿರತಕ್ಕಂಥ ಯಾವುದೇ ಕಷ್ಟಗಳು ಕೂಡ ನಿವಾರಣೆ ಆಗುವಂತಹ ಶಕ್ತಿ ಮತ್ತು ಅನುಗ್ರಹವನ್ನ ಆ ರಾಘವೇಂದ್ರ ಮಹಾಸ್ವಾಮಿಗಳು ತಮಗೆ ಕರುಣಿಸ್ತಾರೆ ಅಂತ. ಹೀಗೆ ನೂರ ಎಂಟು ಬಾರಿಗಳ ಕಾಲ ಆ ಮಂತ್ರವನ್ನ ಹೇಳಿದ್ರು ಓಕೆ, ಅಥವಾ ನಮಗೆ ಆ ಮಂತ್ರ ಹೇಳಕ್ಕಾಗಲ್ಲ ಅಂತಂದ್ರೆ ಒಂದೇ ಬಾರಿ ಓಂ ಶ್ರೀ ಶಿವಕುಮಾರ ಮಹಾಸ್ವಾಮಿನೇ ನಮಃ ಅಂತಾನೂ ಹೇಳಬಹುದು, ಅಥವಾ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿ ಅಂತಾನೂ ಕೂಡ ಹೇಳಬಹುದು, ಅಥವಾ ತಮ್ಮ ಕುಲದೇವರ ಹೆಸರು ತಾವು ನಡೆದುಕೊಳ್ಳುವಂತಹ ಯಾವುದೇ ಒಂದು ದೇವರ ಹೆಸರು ಪ್ರತಿನಿತ್ಯ ನೀವು ನೂರ ಎಂಟು ಬಾರಿಗಳ ಕಾಲ ಹೇಳಿದ್ರೆ ತಮಗೆ ಯಾವುದೇ ರೀತಿಯಾಗಿ ಕಾಡುವುದಿಲ್ಲ ಅಂತ. ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರೂ ನಮಸ್ಕಾರ.